ಈ ಪತ್ರಿಕಾ ಪ್ರಕಟಣೆ ವಿಶೇಷ ನಮ್ಮದು ಸರ್ಫಸಿ ಕಾಯ್ದೆಗೆ ಸಂಬಂಧಪಟ್ಟಂಥದ್ದು. ಈಗ ಮೊನ್ನೆ ತನಕ ಗೊತ್ತು ನಿಮಗೆ, ಸರ್ಫಸಿ ಬಗ್ಗೆ ಹೋರಾಟ ಮಾಡಿದ್ದು, ಮಂಗಳೂರಲ್ಲಿ ಚಳವಳಿ ಆಯಿತು. ಅದರ ನಂತರ ಲೋಕಸಭೆಯಲ್ಲಿ ನಮ್ಮ ಸಂಸದರು ಮಾತಾಡಿದಾಗ ಅಲ್ಲಿ ಕಾಮರ್ಸ್ ಮಿನಿಸ್ಟ್ರು ಇದು ಕಾಫಿಗೆ ಅನ್ವಯ ಆಗೋದಿಲ್ಲ ಅನ್ನೋದನ್ನು ಒಂದು ಪ್ರಶ್ನೆ ತಂದರು. ಆನಂತರ ಒಂದು ಡಿ ಸಿ ಆಫೀಸಲ್ಲಿ ಒಂದು ಮೀಟಿಂಗ್ ಆದಾಗ ಇಲ್ಲಿ ಕೂಡ ಸರ್ಫಸಿ ಸದ್ಯಕ್ಕೆ ಸೀಮಿತವಾಗಿರ್ತದೆ ಅಂತೇಳಿ ನಿಂತಿತ್ತು. ಇದ್ದಕ್ಕಿದ್ದಂಗೆ ಈಗ ದಿಢೀರ್ನೆ ನಮ್ಮ ಮೂಡಿಗೆರೆ ತಾಲೂಕಿನ ಸುಮಾರು ಆರು ಜನ ಈಗಾಗಲೇ ಹರಾಜಾಗಿದೆ. ನಿನ್ನೆ ಮೊನ್ನೆ ಆಚೆ ಮೊನ್ನೆ ನಾಲ್ಕೈದು ದಿವಸದಿಂದ ನೋಡ್ತಾ ಇದ್ದೀವಿ. ಕರ್ನಾಟಕ ಬ್ಯಾಂಕು ಮತ್ತು ಕೊಡಗು ಗ್ರಾಮೀಣ ಬ್ಯಾಂಕ್ ಎರಡು ಬ್ಯಾಂಕಿನಲ್ಲೂ ಸುಮಾರು ಮೂವತ್ತು ಜನರದು, ಕೆನರಾ ಬ್ಯಾಂಕ್ ಮೂವತ್ತು ಜನರ ಆಸ್ತಿ ಹರಾಜಿಗೆ ಪತ್ರಿಕಾ ಪ್ರಕಟಣೆಯನ್ನು ಕೊಟ್ಟಿದ್ದಾರೆ. ನೀವೆಲ್ಲ ಗಮನಿಸಿದ್ದೀರಿ. ಸೊ ನಮ್ಮ ಮೂಲ ಉದ್ದೇಶ ಏನಂತಂದರೆ ಸರ್ಫಸಿ ಕಾಫಿ ಕಾಫಿಗೆ ಅನ್ವಯ ಆಗೋದಿಲ್ಲ ಅನ್ನೋದನ್ನು ಪದೇ ಪದೇ ಹೇಳ್ತಾ ಇದ್ದಾರೆ. ಇದು ಬಹಳ ಹತ್ತು ವರ್ಷ ಹದಿನೈದು ವರ್ಷ ಹಿಂದಿಂದಲೂ ಇದನ್ನು ಹೇಳ್ತಾರೆ ಲೋಕಸಭೆಯಲ್ಲಿ, ಬಟ್ ಅದು ಹಾಗೆ ಉಳ್ಕೊಂಡಿದೆ. ಇದನ್ನು ಯಾರು ಸರಿ ಮಾಡಬೇಕು ಅನ್ನೋದಕ್ಕೆ ಮೀನಮೇಷ ಎಣಿಸ್ತಾ ಇದ್ದಾರೆ. ಸೊ ನಾವು ಈಗಾಗಲೇ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಕ್ಕೆ ಗಮನಕ್ಕೆ ತಂದಿದ್ವಿ, ನೀವು ಇದನ್ನು ಇಮಿಡಿಯೇಟ್ ತೆಗಿಲೇಬೇಕು, ಇದು ಪಕ್ಕದ ಕೇರಳದಲ್ಲಿ ಇಲ್ಲ, ತಮಿಳುನಾಡಲ್ಲಿ ಇಲ್ಲ, ಕರ್ನಾಟಕಕ್ಕೆ ಯಾಕೆ ಇದು ಅನ್ನೋದೇ ನಮ್ಮ ಮೂಲ ಪ್ರಶ್ನೆ. ಇದಕ್ಕೆ ನಮ್ಮ ಸಂ ಸಂಸದರು ಇಲ್ಲ, ನಾನು ಇದನ್ನು ಇಮಿಡಿಯೇಟಾಗಿ ಕ್ಲೋಸ್ ಮಾಡ್ತೀನಿ ಅಂತ ಮಾತಿನ ಭರವಸೆ ಕೊಟ್ಟರು. ಅವರಿಂದ ಇದುವರೆಗೂ ಮಾಡಲಿಲ್ಲ. ನಾವು ಮೊನ್ನೆ ಒಂದು ಸಭೆ ಮಾಡಿದ್ವಿ, ಇಲ್ಲಿ ಎಲ್ಲ ನಾವು ಸೇರಿದಂಗೆ ಕೆ ಜಿ ಎಫ್ನವ್ರು ಸೇರಿದಂಗೆ, ಅಲ್ಲೂ ಕೂಡ ನಾವು ವಿಚಾರಣೆ ಇದು ಮಂಡಿಸ್ಬೇಕು ಅಂತ ಇದ್ವಿ. ದುರದೃಷ್ಟವಶಾತು ನಮ್ಮ ನಮ್ಗೆ ನಮ್ಮ ಬೇಡಿಕೆನ ಅವ್ರಿಗೆ ಹೇಳಲಿಕ್ಕಾಗಲಿಲ್ಲ, ಅದು ನಮಗೆ ಬೇಜಾರಿದೆ. ಆದರೂ ಕೂಡ ಈಗ ನಮ್ಮ ಅನಿಸಿಕೆ ಏನಂತಂದರೆ, ಇದು ಕೇಂದ್ರ ಸರ್ಕಾರ ಕೈಲಿ ಇರೋಂಥದ್ದು, ಬರೀ ಬಾಯಲ್ಲಿ ಹೇಳಿದರೆ ನಿಲ್ಲಲ್ಲ. ಕೂಡಲೇ ಈ ಏನು ಇಷ್ಟು ಜನ ರೈತರ ಭೂಮಿನ ಹರಾಜಾಗ್ತಾ ಇದ್ದಾರೆ, ಇವರಿಗೆ ಬೇರೆ ಮಾರ್ಗನೇ ಇಲ್ಲ. ಇಲ್ಲಿ ನಮ್ಮ ಜೊತೆ ನಮ್ಮ ಗೆಳೆಯ ವಿಜಯ್ ಅಂತ ಕೂತಿದ್ದಾರೆ, ಅವ್ರದ್ದು ಇದ್ದಿದ್ದೇ ಎಂಟು ಎಕರೆ ಜಾಗ, ಅದು ಮೊನ್ನೆ ಎಂ ಪಿ ಅವ್ರ ಗಮನಕ್ಕೆ ಹೋಗಿದೆ, ಅವರು ನೋಟಿಸ್ ಎಲ್ಲ ಕೊಟ್ಟಿದ್ದಾರೆ, ಅವ್ರದ್ದು ಈಗಾಗಲೇ ಹರಾಜು ಹಾಕಿದ್ದಾರೆ. ಬಟ್ ಮೂಡಿಗೆರೆ ಪಟ್ಟಣದ ಹತ್ತಿರದಲ್ಲಿ ಇರ್ತಕ್ಕಂಥ ಜಾಗ ಕೇವಲ ಹನ್ನೆರಡು ಸಾವಿರ ಲಕ್ಷ ರೂಪಾಯಿ ಒಂದು ಎಕರೆ ಹಂಗೆ ಹರಾಜಾಗಿದೆ. ಮೂಡಿಗೆರೆಯಲ್ಲಿ ಈಗ ನಲವತ್ತು ಲಕ್ಷಕ್ಕೆ ಹೋಗ್ತಿದೆ ಒಂದು ಎಕರೆ. ಇದು ಏನ ಅಲ್ಲಿಯ ಮ್ಯಾನೇಜರು, ಭೂಮಾಪಯ್ಯ ಮತ್ತೆ ಕೆಲವು ರಾಜಕಾರಣಿಗಳು ಸೇರಿದ್ದಾರೆ, ಇವರೆಲ್ಲ ಸೇರಿಕೊಂಡು ಕಮಿಷನ್ ಏಜೆಂಟ್ ನಡೀತಾ ಇದೆ. ಇದನ್ನ ಬಹಳ ತುರ್ತಾಗಿ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಗ್ರಾಮೀಣ ಬ್ಯಾಂಕ್ ಅದು ಕೊಡಗು ಗ್ರಾಮೀಣ ಬ್ಯಾಂಕ್ ಇತ್ತು, ಅದು ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಆಗಿದೆ ಈಗ. ಅದು ಬಹಳ ಇಮಿಡಿಯೇಟ್ ಆಗಿ ಅದರ ಮುಂದೆ ಒಂದು ಕಾರ್ಯರೂಪ ತರಬೇಕು ಅಂತ ಈಗಾಗಲೇ ಅವರು ಕೋರ್ಟಿಗೆ ಸಹಿತ ಹೋಗಿದ್ದಾರೆ. ಸೊ ಅಲ್ಲಿ ಈಗ ನಬಾರ್ಡ್ನ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಇಲ್ಲಿ ಗಮನ ಹರಿಸಬೇಕಾಗ್ತದೆ ಏನಂತಂದ್ರೆ, ಸ್ಥಳೀಯರನ್ನ ಬ್ಯಾಂಕ್ ಮ್ಯಾನೇಜರ್ ಮಾಡಿದ್ದೆ ತಪ್ಪೇನೋ ಅನ್ನಿಸ್ತಾ ಇದೆ. ಈಗ ದೂರದಾರ ಯಾರೋ ಮ್ಯಾನೇಜರ್ಗಳು ಬಂದು ಮಾಡೋದಕ್ಕೂ ಈ ನಮ್ಮ ಲೋಕಲ್ನವರು ಆಗಿರೋದ್ರೆ ಇದು ಮೇಜರ್ ಕಾರಣ ಅನ್ನಿಸ್ತಾ ಇದೆ ಈಗ. ಅದರಿಂದ ಅವರ ಪಾಪ ಈಗ ಜಮೀನು ಬರೀ ಅವ್ರ ಜಮೀನು ವ್ಯಾಲ್ಯೂಯೇಷನ್ ಇವತ್ತು ಮೂರುವರೆಯಿಂದ ನಾಲ್ಕು ಕೋಟಿ, ಅದು ಹೋಗಿರೋದು ಬರೀ ಎಂಬತ್ತೆರಡು ಲಕ್ಷಕ್ಕೆ.
ಹರಾಜಾಗಿರೋದು. ಈ ಥರ ಆದರೆ ಹೇಗೆ ರೈತರು ಬದುಕೋದು ಅನ್ನೋದು ನಮ್ಮ ಉದ್ದೇಶ. ಅದಕ್ಕೋಸ್ಕರ ನಾವು ಈಗೇನು ಯೋಚನೆ ಮಾಡಿದ್ದೀವಿ ಅಂದರೆ, ಇದನ್ನು ಎಂ ಪಿ ಅವ್ರ ಗಮನಕ್ಕೆ ತಂದಿದ್ದೀವಿ. ಕೇಂದ್ರ ಸರ್ಕಾರ ಇಮಿಡಿಯೇಟಾಗಿ ಇದಕ್ಕೆ ಪರಿಹಾರನ ಹುಡುಕ್ಬೇಕು. ಮತ್ತು ನಮ್ಮ ರಾಜ್ಯ ಸರ್ಕಾರ, ನಮ್ಮ ಆಳುವ ಪಕ್ಷದ ನಮ್ಮ ಗೆಳೆಯರಿದ್ದಾರೆ, ಅವ್ರನ್ನೂ ಇಟ್ಕೊಂಡು ಮಾತಾಡೋದೇನಂದರೆ ರಾಜ್ಯ ಸರ್ಕಾರ ಪ್ರಯತ್ನ ಮಾಡಬೇಕಾಗುತ್ತೆ. ಆಮೇಲೆ ಜಿಲ್ಲಾಧಿಕಾರಿಗಳು, ನಬಾರ್ಡ್ ಬ್ಯಾಂಕು ಇವರೆಲ್ಲ ಇದನ್ನು ಗಮನಿಸಬೇಕು. ಇದೇನು ದಿನ ದಿನ ಆಗ್ತಾ ಇದೆ, ಆಗಲಿಲ್ಲ ಅಂತ ಹೀಗೆ ಬಿಟ್ಟರೆ ನಾವು ದಂಗೆ ಇಡಬೇಕಾಗುತ್ತೆ. ಯಾಕಂದರೆ ಈಗ ಅವ್ರಿಗೆ ಮನೆ ಸಹಿತ ಇಲ್ಲ. ಇಂಥ ಸುಮಾರು ಜನ ನಮ್ಮ ಜೊತೆ ಇದ್ದಾರೆ. ಅವರ ಪರಿಸ್ಥಿತಿ ಕಾಯೋರು ಯಾರು? ರೈತರು ಈ ಥರ ಬೀದಿ ಪಾಲಾಗೋದಾದ್ರೆ ಇದನ್ನು ರಕ್ಷಣೆ ಮಾಡೋದಕ್ಕೆ ಯಾರು ಬರಲೇಬೇಕಾಗುತ್ತೆ. ನಾವು ಈ ಸಂದರ್ಭದಲ್ಲಿ ಅವ್ರಿಗೆ ಹೇಳ್ತೀವಿ, ಯಾರಿಗೆ ಈ ಹರಾಜು ಹಿಡಿಯೋಕ್ಕೆ ಬರೋರಿಗೂ ಕೂಡ ನೀವು ಎಲ್ಲೋ ಕೂತ್ಕೊಂಡು, ಈಗ ಈ ಈ ಹರಾಜು ಹಿಡಿದವ್ರು ಯಾರು?
ಆನ್ಲೈನ್ ಹರಾಜು ನಿಲ್ಲಿಸ್ಬೇಕು.
ಆನ್ಲೈನ್ ಹರಾಜಿದು ಈ ಲೈ ಇದನ್ನು ಇಲ್ಲತ್ತೆ ಹೋದರೆ ಯಾರೋ ಬರ್ತಾರೆ, ಎಲ್ಲೋ ಹಿಡಿತಾರೆ, ಅವರಿಗೆ ಒಟ್ರಾಸಿ ಇನ್ಕಮ್ ಟ್ಯಾಕ್ಸ್ ಲೆಕ್ಕ ತಪ್ಸ್ಕೊಳಕ್ಕೋಸ್ಕರ ಮಾಡೋಂಥ ಇದು. ಅವರೇನು ಕೃಷಿ ಮಾಡಲ್ಲ, ಈ ಕೃಷಿ ಭೂಮಿ ಹಾಳಾಗಿ ಹೋಗುತ್ತೆ. ಈ ಇದಕ್ಕೋಸ್ಕರ ಈ ಸರ್ಫೇಸಿ ಕಾಯ್ದೆನ ಕೂಡಲೇ ನಿಲ್ಲಿಸಬೇಕು ಅನ್ನೋದಕ್ಕೆ ಉದ್ದೇಶಿಸಿ ಈಗ ಆಗಿರೋ ಘಟನೆಯನ್ನು ಖಂಡಿಸಿ ನಾವು ಇವತ್ತು ಪತ್ರಿಕಾ ಹೇಳಿಕೆ ಕೊಡ್ಲಿಕ್ಕೆ ಬಂದಿದ್ದೀವಿ.
ಇದಾಗಿದ್ದರೆ ಅದು ಡೆಬಿಟ್ ರಿಕವರಿಗೆ ಹೋಗುತ್ತೆ, ಸಾಲ ವಸೂಲಾತಿ ಇದಕ್ಕೆ. ಮೂರು ರಾಜ್ಯಕ್ಕೆ ಒಬ್ಬ ರಿಕವರಿ ಆಫೀಸರ್ ಇರ್ತಾರೆ, ಆಂಧ್ರ, ಕರ್ನಾಟಕ, ತಮಿಳುನಾಡು, ಮೂರು ರಾಜ್ಯಕ್ಕೆ ಒಬ್ಬ ಡೆಬಿಟ್ ರಿಕವರಿನಲ್ಲಿ. ಅದಾದ ನಂತರ ಸರ್ಫೇಸಿ ಆ್ಯಕ್ಟನ್ನು ತಂದರು. ಸರ್ಫೇಸಿ ಆ್ಯಕ್ಟ್ ಬಂದ ನಂತರ ಏನಾಯಿತು, ಈ ಈ ರೀತಿ ಆನ್ಲೈನ್ ಹರಾಜು ಸ್ಟಾರ್ಟ್ ಆಗ್ಬಿಡ್ತು. ಈಗ ಲಕ್ಷ್ಮಣ್ ಕುಮಾರ್ ಹೇಳಿದ್ರಲ್ಲ, ಆನ್ಲೈನ್ ಹರಾಜು ಡೆಬಿಟ್ ರಿಕವರಿಲಿ ಹಂಗೆ ಆಗ್ತಿರ್ಲಿಲ್ಲ, ಸ್ಪಾಟಲ್ಲಿ ಬಂದು ಹರಾಜು ಮಾಡೋದು. ಸ್ಪಾಟಲ್ಲೇ ಬಂದು ಆ ರಿಕವರಿ ಆಫೀಸರು ನೋಟಿಸ್ ಕೊಟ್ಟು ಸೇಲ್ ನೋಟಿಸೆಲ್ಲ ಹಾಕಿ ಎಲ್ಲ ಆದ ನಂತರ ಫೈನಲ್ಲಿಗೆ ಸ್ಪಾಟಿಗೆ ಬಂದು ಹರಾಜು ಮಾಡ್ತಕ್ಕಂಥ ಒಂದು ಪ್ರಕ್ರಿಯೆ ಇತ್ತು. ಈಗ ಸರ್ಫೇಸಿ ಬಂದಮೇಲೆ ಡೆಬಿಟ್ ರಿಕವರಿ ಪವರ್ ಕಡಿಮೆ ಆಗಿದೆ. ನಮ್ಮ ಒತ್ತಾಯ ಇರ್ತಕ್ಕಂಥದ್ದು ಆನ್ಲೈನ್ ಹರಾಜು ನಿಲ್ಲಬೇಕು, ಆನ್ಲೈನ್ ಹರಾಜು ನಿಲ್ಲಬೇಕು. ಅದು ನಿಲ್ಲದೆ ಹೋದರೆ ಬಹುಶಃ ರೈತರು ಭಾಳಷ್ಟು ಜನ ಬೀದಿ ಬಂದ್ಬಿಡ್ತಾರೆ. ಈ ಬ್ಯಾಂಕ್ ಮ್ಯಾನೇಜರ್ಗಳೇ ಬ್ರೋಕರ್ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರೆ ಯಾರನ್ನು ನಂಬೋದು ನಾವು? ಈಗ ಪಾಪ ವಿಜಯಕುಮಾರ್, ದೇವನಂದ ವಿಜಯಕುಮಾರ್ ಅವರ ಇದರಲ್ಲಿ ಹಂಗೆ ಆಗಿದೆ. ಬ್ಯಾಂಕ್ ಮ್ಯಾನೇಜರೇ ಬ್ರೋಕರ್ ಕೆಲಸ ಮಾಡೋದು, ಮೀಡಿಯೇಟ್ರೇ ಅವನು, ಅವನು ಲೋಕಲ್ ಬ್ಯಾಂಕ್ ಮ್ಯಾನೇಜರು, ಲೋಕಲ್ ಊರು.
ತಡಿಯೋ, ಮಾಡ್ತೀನಿ ತಡಿಯೋ, ತಡಿ, ಮಾಡ್ತೀನಿ.
ಒಂದು ನಿಮಿಷ ಆಫ್ ಮಾಡಿ. ಆತನ ಊರು ಯಾವ್ದ್ರಿ?
ಸತ್ತಿಂಗ.
ಸತ್ತಿಂಗನಹಳ್ಳಿ. ಸತ್ತಿಂಗನಹಳ್ಳಿ ಅಂದರೆ ಬಾರ್ಡ್ರ್ ಬರ್ತಾನೆ ಅವನು, ನಮ್ಮ ಪಕ್ಕದೂರೇ.
ಪಕ್ಕದೂರೇನೆ.
ಅವನಿಗೆ ಆ ಜಮೀನು ವ್ಯಾಲ್ಯೂ, ಜಮೀನ ಮಾರ್ಕೆಟು ಎಲ್ಲ ಗೊತ್ತಿದೆ ಅವನಿಗೆ. ಅವನೇ ಬ್ರೋಕರೇಜ್ ಮಾಡೋದು. ನಾವು ಹೇಳೋದು ಅವನ ಮೇಲೆ ಕ್ರಿಮಿನಲ್ ಕೇಸ್ ಹಾಕಬೇಕು, ಅವನನ್ನು ಕೂಡಲೇ ಬ್ಯಾಂಕಿಂದ ವಜಾ ಮಾಡಬೇಕು. ದುರುಪಯೋಗ ಆಗ್ತಾಯಿದೆ, ಬ್ಯಾಂಕ್ ಕಾನೂನನ್ನೇ ದುರುಪಯೋಗ ಮಾಡ್ತಾಯಿದ್ದಾರೆ, ಅದಾಗಬಾರ್ದು. ಇವತ್ತು ಆ ರೈತರಿಗೆ ನ್ಯಾಯ ಕೊಡಬೇಕು. ಯಾರು ಇವತ್ತು ಇದಕ್ಕೆ ಬಂದಿದ್ದಾರೆ, ಹರಾಜಿಗೆ ಒಳಗಾಗಿ ಭೂಮಿ ಕಳ್ಕೊಂಡಿದ್ದಾರೆ, ಅವ್ರಿಗೆ ನ್ಯಾಯ ಸಿಗಬೇಕು ಮತ್ತು ಅವ್ರ ಭೂಮಿ ಮತ್ತೆ ವಾಪಸ್ ಬರಬೇಕು.
ಇಲ್ಲ, ಇವರು ಸಾಲ ಎಷ್ಟು ಮಾಡಿದ್ದಾರೆ, ಈಗ ಎಷ್ಟು ಮೊತ್ತ?
ಸಾಲ ಏನಾಗಿದೆ ಜಯಕುಮಾರ್, ಅವ್ರು ಮಾಡಿರೋ ಸಾಲದ ತರ್ಟಿ ಪರ್ಸೆಂಟ್ ಸಾಲ ಕಟ್ಸ್ಕೊಬಿಟ್ಟಿದ್ದಾರೆ.
ತರ್ಟಿ ಪರ್ಸೆಂಟ್ ಲೋನ್ ಕಟ್ಬಿಟ್ಟಿದ್ದಾರೆ ಪಾಪ ಅವ್ರು. ಕಟ್ಟಿದ ಮೇಲೆ ಹರಾಜು ಮಾಡಿದ್ದಾರೆ. ಮಾಡಕ್ಕೆ ಬರಲ್ಲ. ಆ್ಯಸ್ ಪರ್ ಆ್ಯಕ್ಟ್ ಪ್ರಕಾರ ನೀವು ಟ್ವೆಂಟಿ ಫೈವ್ ಪರ್ಸೆಂಟ್ ಸಾಲದ ಇಪ್ಪತ್ತೈದು ಪರ್ಸೆಂಟ್ ನೀವು ಕಟ್ಟಿದರೆ ಅದು ಹರಾಜು ಮಾಡಕ್ಕೆ ಬರಲ್ಲ. ಅವನಿಗೆ ರಕ್ಷಣೆ ಕೊಡ್ಬೇಕಾಗ್ತದೆ. ಇಲ್ಲ ರೀ ರೀಶೆಡ್ಯೂಲ್ ಮಾಡಬೇಕು, ಬ್ಯಾಂಕಲ್ಲಿ ರೀಪ್ಲೇಸ್ಮೆಂಟ್ ಮಾಡಬೇಕು. ಅದು ಮಾಡಿಲ್ಲ, ಮಾಡ್ದಲೇ ಹರಾಜು ಮಾಡಿಬಿಟ್ಟಿದ್ದಾನೆ. ಅಂದರೆ ತರಾತುರಿ ಒಟ್ಟು ಇವರ ಇವರ ಆಸ್ತಿ ಅದು ಒಳ್ಳೆ ವ್ಯಾಲ್ಯೂ ಭೂಮಿ ಅಲ್ಲ.
ಎಷ್ಟು ಎಕರೆ?
ಎಂಟು ಎಕರೆನಾ?
ಎಂಟು ಎಕರೆ ಇವ್ರ ಮಿಸಸ್ದು ನಾಲ್ಕು ಎಕರೆ, ಇವ್ರದ್ದು ನಾಲ್ಕು ಎಕರೆ.
ಎಂಟು ಎಕರೆ
ಮಿಸಸ್ ಹೆಸರಲ್ಲಿ ಬರೀ ಆರು ಲಕ್ಷ ಇರೋದು, ಅದನ್ನು ಬಿಡ್ಬೋದಿತ್ತು. ಇದನ್ನೇ ಇವ್ರದ್ದು ಎಂಟು ಎಕರೆ ಮಾಡಿದ್ರು, ಇವ್ರು ನಾಲ್ಕು ಎಕರೆ ಮಾಡಿದ್ರು ನಾವು ಕೇಳ್ತಿರ್ಲಿಲ್ಲ.
ಅವ್ರದ್ದು ಆರು ಲಕ್ಷ, ಇವ್ರದ್ದು ಒಟ್ಟು ಇಪ್ಪತ್ತೆಂಟು ಲಕ್ಷ.
ಇವ್ರದ್ದು ಇಪ್ಪತ್ತೆರಡು ಲಕ್ಷ. ಅವು ಎರಡನ್ನೂ
ಆರು ಲಕ್ಷ ಕಟ್ಬಿಟ್ಟಿದ್ದಾರೆ. ಇಪ್ಪತ್ತೆರಡು ಲಕ್ಷಕ್ಕೆ ಆರು ಲಕ್ಷ ಕಟ್ಟಿದ್ದಾರೆ,
ಕಟ್ಟಿದ್ರು ಕೂಡ ಎರಡು ಜನರ ಮೇಲೆ ನಲ್ವತ್ನಾಲ್ಕು
ತರ್ಟಿ ಪರ್ಸೆಂಟ್ ಮರುಪಾವತಿ ಮಾಡಿದ್ದಾರೆ.
ಮರುಪಾವತಿ ಮಾಡಿದ್ದಾರೆ.
ಮಾಡಿದ್ದಾರೆ.
ಬ್ಯಾಂಕ್ ನಾರ್ಮ್ಸ್ ಏನು ಹೇಳುತ್ತೆ ಅಂತಂದರೆ ತರ್ಟಿ ಪರ್ಸೆಂಟ್ ನೀವು ಪೇಮೆಂಟ್ ಮಾಡಿದರೆ ರೀಶೆಡ್ಯೂಲ್ ಮಾಡಬೇಕು, ರೀಪ್ಲೇಸ್ಮೆಂಟ್ ಮಾಡಬೇಕು. ಬ್ಯಾಂಕ್ ನಾರ್ಮ್ಸ್ ಯಾವುದೇ ರಾಷ್ಟ್ರೀಕೃತ ಬ್ಯಾಂಕಲ್ಲೂ ಅದೇ ಆಗುತ್ತೆ, ಈವನ್ ಶೆಡ್ಯೂಲ್ ಬ್ಯಾಂಕಲ್ಲೂ ಅದೇ ಆಗುತ್ತೆ. ಅದರಲ್ಲಿ ಸಹಕಾರಿ ಬ್ಯಾಂಕಲ್ಲೂ ಕೂಡ ಅದೇ. ತರ್ಟಿ ಪರ್ಸೆಂಟ್ ಅವ್ನು ಪೇಮೆಂಟ್ ಮಾಡಿದಾನೆ ಅಂದರೆ ಆ ರೈತ ಎಲಿಜಿಬಲ್, ಕಟ್ಟಿದ್ದಾನೆ, ಸಾಲ ಕಟ್ಟಿದ್ದಾನೆ ಅಂತ.
ಈಗ ಆನ್ಲೈನ್ ಹರಾಜು ಆಯ್ತಲ್ಲ, ಮುಂದಿನ ಪ್ರಕ್ರಿಯೆ.
ಈ ರೈತಾಪಿ ಕುಟುಂಬದಿಂದ ಬಂದರೆ ಈಗ ಕೃಷಿ ಮಾಡಬೇಕು. ಯಾರೋ ಕಾರ್ಪೊರೇಟ್ಗಳ ಮಕ್ಕಳಾಗ್ಲಿ ಅಥವಾ ರಾಜಕಾರಣಿಗಳ ಮಕ್ಕಳಾಗ್ಲಿ ಅವರಿಗೆ ಕೃಷಿಯ ಮಾಹಿತಿಯೇ ಇಲ್ಲದೆ ಇದ್ದಂತ ಬಂದು ಕೃಷಿ ಮಾಡೋಕ್ಕಾಗೋದಿಲ್ಲ. ಇವ್ರು ಈ ತರ ಬ್ಯಾಂಕ್ನವರು ಪ್ರತಿ ಸಣ್ಣ ಪುಟ್ಟ ವಿಚಾರಗಳಿಗೆ ದಂಧೆಗೋಸ್ಕರ ಇವರು ಜಮೀನುಗಳನ್ನ ಹರಾಜು ಮಾಡಿ ಇವರು ಯಾರ್ಯಾರನ್ನೋ ತಂದ ಭೂಮಿನಲ್ಲಿ ಕೂರಿಸಿ ಅವ್ರು ಬರೀ ಅಕೌಂಟಿಗೋಸ್ಕರ ಇದು ಮಾಡ್ತಾ ಇರೋದು ವಿನಃ ಅಲ್ಲಿ ಏನು ಕೃಷಿ ಚಟುವಟಿಕೆ ಮಾಡಬೇಕು, ಈ ರೈತರಿಗೆ ಈ ದೇಶಕ್ಕೆ ಅನ್ನ ಹಾಕ್ಬೇಕು ಅನ್ನೋದೇನಿಲ್ಲ ಅವರಿಗೆ. ಅವ್ರಿಗೆ ಒಂದು ಕ್ಲಾಸ್ ಅಕೌಂಟ್ ಬೇಕು. ಅದರಿಂದ ಇನ್ನು ಮುಂದೆ ಯಾರೇ ಕೂಡ ಬಂದರೂ ಕೂಡ ಈ ಆನ್ಲೈನ್ ಹರಾಜನ್ನು ಸ್ಟಾಪ್ ಮಾಡಬೇಕು. ರೈತರ ಜಮೀನ ಯಾರು ಹರಾಜಲ್ಲಿ ಹಿಡಿಬಾರ್ದು ಅಂತ ಹೇಳಿ ಎಲ್ಲರಿಗೂ ನಾನು ಮನವಿ ಮಾಡ್ಕೊಂತೀನಿ. ಇದನ್ನ ಎಲ್ಲಾ ಬ್ಯಾಂಕಿನ ಮ್ಯಾನೇಜರ್ಗಳು ಕೂಡ ಇದು ಅರ್ಥಬಿಟ್ಟು ಇನ್ನು ಮುಂದೆ ಹರಾಜನ್ನು ಸ್ಟಾಪ್ ಮಾಡಬೇಕು. ಈಗೇನ ಹರಾಜಾಗಿದೆ ಈ ಜಮೀನು ಅವ್ರ ಹೆಸರಿಗೆ ಮತ್ತು ವಾಪಸ್ ಕೊಡ್ಬೇಕು ಅಂತ ಹೇಳಿ ಮನವಿ ಮಾಡ್ತಾ ಇದ್ದೀನಿ.